ನೀ ಬುದ್ಧಿ ಕೊಡದಿರಲು ಜೀವ ಪಶುವೋ, ನೀ ಬುದ್ಧಿ ಕೊಡದಿರಲು ಜೀವ ಪಶುವೋ. ಶ್ರೀಭೂಮಿ ದುರ್ಗೇಶ ಗೋವಿಂದ ಪರಿಪೂರ್ಣ, ಶ್ರೀಭೂಮಿ ದುರ್ಗೇಶ ಗೋವಿಂದ ಪರಿಪೂರ್ಣ, ನೀ ಬುದ್ಧಿ ಕೊಡದಿರಲು ಜೀವ ಪಶುವೋ. ಸೃಷ್ಟಿಗೆ ಬರಲಿನ್ನು ಎಮ್ಮ ಯತ್ನವು ಉಂಟೆ, ಸೃಷ್ಟಿ ಸ್ಥಿತಿ ಲಯ ಕರ್ತ ನೀನೇ ಆದಿ. ಮೊಟ್ಟ ಮೊದಲಿಗೆ ನಿನ್ನ ವಶವಾಗಿ ನಾವಿರಲು, ಮೊಟ್ಟ ಮೊದಲಿಗೆ ನಿನ್ನ ವಶವಾಗಿ ನಾವಿರಲು, ಸೃಷ್ಟಿಯೊಳು ನಮ್ ಯತ್ನ ಕಲ್ಪಿಸುವುದೆಂತೈ, ನೀ ಬುದ್ಧಿ ಕೊಡದಿರಲು ಜೀವ ಪಶುವು. ಜಡ ಜನ್ಮದಿಂದಲೀ ದ್ವಿಜ ಜನ್ಮ ಬಂದಿಹುದೋ, ಜಡ ಜನ್ಮದಿಂದಲೀ ದ್ವಿಜ ಜನ್ಮ ಬಂದಿಹುದೋ, ಒಡೆಯ ನಮ್ ಯತ್ನವೇ ತಿಳಿಸಿ ಪೇಳೋ. ಕಡುನಿದ್ರೆಯಲಿ ಜೀವ ನಿಶ್ಚೇಷ್ಟನಾಗಿರಲು, ಕಡುನಿದ್ರೆಯಲಿ ಜೀವ ನಿಶ್ಚೇಷ್ಟನಾಗಿರಲು, ಬಿಡದೆ ದಿನ ದಿನದಲ್ಲಿ ಎಚ್ಚರಿಕೆ ಯಾರಿಂದ, ಬಿಡದೆ ದಿನ ದಿನದಲ್ಲಿ ಎಚ್ಚರಿಕೆ ಯಾರಿಂದ, ನೀ ಬುದ್ಧಿ ಕೊಡದಿರಲು ಜೀವ ಪಶುವು. ಇಂತಿರಲು ನಿಜ ತತ್ವ ಎಂಥ ಶಕ್ತಿಯೋ ನಮಗೆ, ಇಂತಿರಲು ನಿಜ ತತ್ವ ಎಂಥ ಶಕ್ತಿಯೋ ನಮಗೆ, ಸ್ವಾಂತ ಮಂಗಳ ಸುಗುಣ ನಿಧಿಯೇ ಪೇಳೋ. ಭ್ರಾಂತಿ ಜೀವನ ಬಿಡಿಸಿ ಜಯೇಶ ವಿಠಲ, ಭ್ರಾಂತಿ ಜೀವನ ಬಿಡಿಸಿ ಜಯೇಶ ವಿಠಲ. ಶಾಂತಿ ಪಾಲಿಪುದೆಮಗೆ ಭಾರವಾಂತು ಸ್ವಾಮಿ. ಶಾಂತಿ ಪಾಲಿಪುದೆಮಗೆ ಭಾರವಾಂತು ಸ್ವಾಮಿ. ನೀ ಬುದ್ಧಿ ಕೊಡದಿರಲು ಜೀವ ಪಶುವೋ. ಶ್ರೀ ಭೂಮಿ ದುರ್ಗೇಶ ಗೋವಿಂದ ಪರಿಪೂರ್ಣ. ಶ್ರೀ ಭೂಮಿ ದುರ್ಗೇಶ ಗೋವಿಂದ ಪರಿಪೂರ್ಣ. ನೀ ಬುದ್ಧಿ ಕೊಡದಿರಲು ಜೀವ ಪಶುವೋ ಮನುಜ ಪಶುವೋ.